ನಮಸ್ಕಾರ, ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ಜೋಯಲೈಗೌಡ್. ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಮಹತ್ವದ ತಿರುವು ಸಿಕ್ಕಿದೆ. ಎಸ್ಐಟಿ ತನಿಖೆಯಲ್ಲಿ ಸತ್ಯ ಹೊರಬಂದಿದ್ದು ಎಲ್ಲ ಮಾಹಿತಿಯನ್ನ ತನಿಖಾ ವರದಿ ಬಟಾಬೈಲು ಮಾಡಿದೆ. ಆ ಮೂಲಕ ಧರ್ಮಸ್ಥಳದಲ್ಲಿ ನೂರಾರು ಅಪರಿಚಿತ ಶವ ಹೂಳಲಾಗಿತ್ತು ಅನ್ನುವಂತಹ ಆರೋಪಕ್ಕೆ ಇದೀಗ ಮೇಜರ್ ಟ್ವಿಸ್ಟ್ ದೊರೆತಿದ್ದು, ತಪ್ಪಿತಸ್ಥರಿಗೆ ಇನ್ಮೇಲೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿಯಾಗಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿರೋದಾಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಆರೋಪವನ್ನು ಮಾಡಿದ್ದ. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿಯ ತನಿಖೆ ಕೂಡ ನಡೆದಿತ್ತು. ಈಗ ಸ್ಫೋಟಕ ಮಾಹಿತಿ ಬಯಲಾಗಿರುವಂಥದ್ದು. ಧರ್ಮಸ್ಥಳದ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಮಾಡಿರುವ ವಿಚಾರ ಇದೀಗ ಮತ್ತೊಮ್ಮೆ ಬೆಳಕಿಗೆ ಬಂದಿರುವಂಥದ್ದು. ಅಂದ್ರೆ ಇಷ್ಟು ದಿನಗಳ ಕಾಲ ಏನಿತ್ತು ಅದಕ್ಕಿಂತನೂ ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನ ಇದೀಗ ಎಸ್ ಐ ಟಿಯ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿರುವಂಥದ್ದು. ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಟಿ ಜಯಂತ್ ಹಾಗೂ ಸುಜಾತಾ ಭಟ್ ಇವರೆಲ್ಲರೂ ಸೇರಿ ಒಟ್ಟು ಆರು ಆರೋಪಿಗಳು ಇದೀಗ ಈ ಒಂದು ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಶಾಮೀಲಾಗಿದ್ದಾರೆ ಅನ್ನುವ ಬಗ್ಗೆ ಎಸ್ ಐ ಟಿ ದೃಢಪಡಿಸಿದೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ತನಿಖೆ ಬಾಕಿ ಇದ್ದು, ಈಗ ಸಲ್ಲಿಸಿರುವುದು ಕೇವಲ ಪ್ರಾಥಮಿಕ ವರದಿಯಾಗಿದೆ. ಅದನ್ನು ಗಮನಿಸಬೇಕು, ಕೇವಲ ಪ್ರಾಥಮಿಕ ವರದಿ ಇದು, ಚಾರ್ಜ್ ಶೀಟ್ ಅಲ್ಲ ಅನ್ನುವಂಥದ್ದು. ಹಾಗೇನೆ ಅದು ಚಾರ್ಜ್ ಶೀಟ್ ಅಲ್ಲ, ರಿಪೋರ್ಟ್ ಅಂತ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಮಾತನಾಡಿದಂತಹ ಎಸ್ ಐ ಟಿಯ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ತಿಳಿಸಿದ್ರು. ಚಾರ್ಜ್ ಶೀಟ್ ಸಿದ್ಧಗೊಂಡಿದೆ ಅಂತ ಯಾರು ಹೇಳಿದ್ದು ನಿಮಗೆ? ಇದು ಈ ಈ ಪ್ರಕರಣದಲ್ಲಿ ಇನ್ನೂ ಕೂಡ ತನಿಖೆ ತನಿಖೆ ಹಂತದಲ್ಲಿದೆ. ಈ ಒಂದು ಪ್ರಕರಣ ತನಿಖೆ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಅರೆಸ್ಟ್ ಮಾಡೋದೇ ತನಿಖೆ ಅಲ್ಲ. ಅಂದ್ರೆ ಕೆಲವರು ಕೇಳ್ತಾರೆ, ಅಂದ್ರೆ ಅರೆಸ್ಟ್ ಯಾಕೆ ಮಾಡಿಲ್ಲ ಇವ್ರನ್ನ ಇನ್ನೂ ಕೂಡ ಅಂತ. ಸೊ ಅದಕ್ಕೆ ಪ್ರಣಬ್ ಮೊಹಂತಿ ಅವರು ಉತ್ತರ ಕೊಡುವಂಥದ್ದು ಕೇವಲ ಅರೆಸ್ಟ್ ಮಾಡುವಂಥದ್ದೇ ಅಲ್ಲ ಅಂತ, ಅಂದ್ರೆ ಏನು ಏನು ಅದು ತನಿಖೆ ಅಲ್ಲ ಅನ್ನುವಂಥ ವಿಚಾರ. ಹಾಗೇನೆ ಹಣದ ಆಮಿಷಕ್ಕೆ ಒಳಗಾಗಿ ಪ್ರಕರಣದ ಎ ಒನ್ ಆರೋಪಿಯಾಗಿರುವಂತಹ ಚಿನ್ನಯ್ಯ ಬುರುಡೆ ಕಥೆಯನ್ನ ಕಟ್ಟಿರುವಂತಹ ವಿಚಾರ, ಬುರುಡೆ ಗ್ಯಾಂಗ್ ಚಿನ್ನಯ್ಯನಿಗೆ ಹಣ ಕೊಟ್ಟು ಪುಸಲಾಯಿಸಿರುವಂತಹ ವಿಚಾರ, ಹಾಗೇನೆ ಅಪರಿಚಿತ ಶವಗಳನ್ನ ತಾನು ಹೂತಿದ್ದೇನೆ ಅಂತ ಚಿನ್ನಯ್ಯನಿಂದ ಸುಳ್ಳು ಹೇಳಿಸಿ ವಿಡಿಯೋ ರೆಕಾರ್ಡ್ ಅನ್ನ ಮಾಡಿಕೊಂಡಿರುವಂತಹ ವಿಚಾರ ಇದೀಗ ಬುರುಡೆ ಗ್ಯಾಂಗ್ ಮೇಲೆ ಈ ಒಂದು ಆರೋಪ ಇರುವಂತದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧ ಇತ್ತೀಚೆಗೆ ಸ್ವಾಮೀಜಿಯೊಬ್ಬರ ಹೆಸರನ್ನ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಉಲ್ಲೇಖಿಸಿದ್ರು. ಅಂದ್ರೆ ಚಿನ್ನಯ್ಯ ಆ ಮಟ್ಟಕ್ಕೆ ಹೋಗಿರುವುದಂತೂ ಸತ್ಯ, ನಮ್ಮ ಜೊತೆಗೆ ಸೌಜನ್ಯ ಮನೆಯವರು ಕೂಡ ಬಂದಿದ್ರು. ಆ ವೇಳೆ ಸ್ವಾಮೀಜಿ ಮುಂದೆ ಒಂದೂವರೆ ಗಂಟೆಗಳ ಕಾಲ ಚಿನ್ನಯ್ಯ ಎಲ್ಲವನ್ನು ಕೂಡ ಹೇಳಿದಾನೆ. ಯಾರೆಲ್ಲ ಅತ್ಯಾಚಾರ ಎಸಗಿದ್ದಾರೆ, ಯಾರೆಲ್ಲ ಈ ಕೃತ್ಯವನ್ನು ಮಾಡಿಸಿದ್ದಾರೆ ಅನ್ನೋದನ್ನ ಆತ ಬಹಿರಂಗಪಡಿಸಿದ್ದ ಅನ್ನೋದನ್ನ ತಿಮ್ಮರೋಡಿ ತಿಳಿಸಿದ್ರು. ಇದು ಈ ಮೂಲಕ ಎಲ್ಲೋ ಬೇರೆ ಕಡೆ ಏನಾದ್ರು ಸಾಗುತ್ತಾ ಕೇಸ್ ಅನ್ನುವಂಥ ವಿಚಾರ ಇತ್ತು. ಆದ್ರೆ ಇಲ್ಲಿ ಧರ್ಮಸ್ಥಳ ಕೇಸ್ನಲ್ಲಿ ಈ ಬುರುಡೆ ಗ್ಯಾಂಗ್ ಅಂದ್ರೆ ಈ ಆರು ಆರೋಪಿಗಳು ಸಿಕ್ಕಾಕೊಂಡಿರುವಂತದ್ದು ಅಂದ್ರೆ ಸದ್ಯಕ್ಕೆ ಸ್ಪಷ್ಟ ಆಗಿರೋದು. ಧರ್ಮಸ್ಥಳ ಪ್ರಕರಣದಲ್ಲಿ ಬುರುಡೆ ಗ್ಯಾಂಗ್ ಬಗ್ಗೆ ಎಸ್ ಐ ಟಿ ಕೋರ್ಟ್ಗೆ ಪ್ರಾಥಮಿಕ ತನಿಖಾ ವರದಿ ಸಲ್ಲಿಸಿದ ಬಳಿಕ ಇದೀಗ ಬಿಜೆಪಿ ನಾಯಕರು ಒಂದಷ್ಟು ಹೇಳಿಕೆಯನ್ನು ನೀಡಿದ್ದಾರೆ.
ಈ ವರದಿಯಲ್ಲಿ ಆರು ಜನ ಷಡ್ಯಂತ್ರವನ್ನು ರೂಪಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಪ್ರಕರಣದಲ್ಲಿ ಹಿಂದೂ ಧರ್ಮದ ಭಾವನೆ ಹಾಗೂ ಧಾರ್ಮಿಕ ಭಾವನೆ ಜೊತೆಗೆ ಚೆಲ್ಲಾಟ ಆಡಿದ್ದಾರೆ. ಇವರು ಪಾತ್ರಧಾರಿಗಳು, ಆದ್ರೆ ಸೂತ್ರಧಾರಿಗಳು ಸಿಎಂ ಸುತ್ತ ಇರುವವರೇ ಅಂತ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದ ಎದುರು ಮಾಧ್ಯಮ ಜೊತೆ ಮಾತಾಡಿದಂತಹ ವಿಜಯೇಂದ್ರ, ಧರ್ಮಸ್ಥಳ ಪ್ರಕರಣದಲ್ಲಿ ಈ ಸರ್ಕಾರ ಜನರ ಭಾವನೆ ಜೊತೆ ಚೆಲ್ಲಾಟ ಆಡಿದೆ. ಹಾದಿ ಬೀದಿಯಲ್ಲಿ ಹೋಗುವವರ ಮಾತುಗಳನ್ನು ಕೇಳಿ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಇದರಿಂದ ಕೋಟ್ಯಾಂತರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯಾಗಿದೆ. ಈ ಪ್ರಕರಣದಲ್ಲಿ ಬುರ್ಡೆ ಗ್ಯಾಂಗ್ ಶಾಮೀಲು ಎಂಬ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಆದರೆ ಸೂತ್ರಧಾರಿಗಳು ಬೇರೆ ಇದ್ದಾರೆ, ಸೂತ್ರಧಾರಿಗಳು ಕೂಡ ಸರ್ಕಾರ ಹಾಗೂ ಸಿ ಎಂ ಸಿದ್ದರಾಮಯ್ಯನವರ ಸುತ್ತಲೂ ಇದ್ದಾರೆ ಅಂತ ಜನ ಈಗ ಮಾತಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ವಿಜಯೇಂದ್ರ ಹೇಳಿದ್ದಾರೆ. ಜನ ಮಾತಾಡ್ತಿದ್ದಾರೋ ಅಥವಾ ವಿಜಯೇಂದ್ರ ಹೇಳ್ತಾ ಇದ್ದಾರೋ ಈ ರೀತಿ ಗೊತ್ತಿಲ್ಲ, ಆರೋಪವನ್ನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಹಾಗೆ ಇನ್ನು ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಮಾತನಾಡಿ ಈ ಒಂದು ಪ್ರಕರಣದ ವಿಚಾರವಾಗಿ, ಧರ್ಮಸ್ಥಳದ ಪ್ರಕರಣದಲ್ಲಿ ಆರು ಜನ ಭಾಗಿಯಾಗಿದ್ದಾರೆ ಅಂತ ಗೊತ್ತಾಗಿದೆ, ಆದ್ರೆ ಕೇವಲ ಅವರಷ್ಟೇ ಅಲ್ಲ, ಕುಮ್ಮಕ್ಕು ಕೊಟ್ಟವರ ಹೆಸರು ಇನ್ನೂ ಕೂಡ ಉಲ್ಲೇಖ ಮಾಡಿಲ್ಲ, ಅವರ ಬಗ್ಗೆಯೂ ಕೂಡ ತನಿಖೆ ಆಗ್ಬೇಕು ಅಂತ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ ಅಂತ ಹೇಳಿರುವಂತದ್ದು ಎಸ್ ಆರ್ ವಿಶ್ವನಾಥ್ ಅವರು. ಹಾಗೇನೆ ಸಿ ಟಿ ರವಿ ಅವರು ಪ್ರತಿಕ್ರಿಯೆಯನ್ನ ನೀಡಿ, ಅಪಪ್ರಚಾರ ಮಾಡಿದಾಗ್ಲೇ ಹಿಂದೂ ಧರ್ಮಕ್ಕೆ ಘಾಸಿಯಾಗಿದೆ, ಧರ್ಮಸ್ಥಳ ವಿಚಾರ ಬಂದಾಗ್ಲೇ ಅವತ್ತೇ ಇದು ಅಪಪ್ರಚಾರ ಮತ್ತು ಷಡ್ಯಂತ್ರ ಅಂತ ನಾನು ಹೇಳಿದ್ದೆ, ಈಗ ಎಸ್ ಐ ಟಿ ಆರು ಜನ ಶಾಮೀಲಾಗಿದ್ದಾರೆ ಅಂತ ವರದಿಯನ್ನ ನೀಡಿದೆ. ಷಡ್ಯಂತ್ರ ಯಾರೇ ಮಾಡಿದ್ರೂ ಕೂಡ ಇದು ದುರುದ್ದೇಶದಿಂದ ಮಾಡಿದಂತಹ ಅಥವಾ ಒಂದು ಕಿಡಿಗೇಡಿ ಕೆಲಸ ಅಂತ ಅವರು ಈ ವಿಚಾರದಲ್ಲಿ ಕಿಡಿಕಾರಿದ್ದಾರೆ. ಹೀಗೆ ಒಬ್ಬೊಬ್ಬರು ಬಿಜೆಪಿ ನಾಯಕರುಗಳು ಕೂಡ ಒಂದೊಂದು ಹೇಳಿಕೆಯನ್ನು ನೀಡುವ ಮೂಲಕ ರಾಜ್ಯ ಸರ್ಕಾರವನ್ನ ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಧರ್ಮಸ್ಥಳ ಪ್ರಕರಣವನ್ನ ಎಸ್ ಐ ಟಿ ತನಿಖೆಗೆ ನೀಡಿದ್ದೇ ತಪ್ಪು ಅನ್ನೋ ರೀತಿ ಆಗಲೂ ಕೂಡ ಬಿಜೆಪಿ ಆರೋಪ ಮಾಡಿತ್ತು. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟೊಂದು ಆರೋಪಗಳು ಇರಲಿಲ್ಲ, ಸೈಲೆಂಟ್ ಆಗಿದ್ರು, ಏನಾಗುತ್ತೋ ಆಗ್ಲಿ ನೋಡೋಣ ಅಂತ ಸ್ವಲ್ಪ. ಅದರ ನಂತರ ಶುರುವಾಯ್ತು ಈ ಒಂದು ಕೇಸ್ನ ಎಸ್ ಐ ಟಿ ಕೊಡ್ಬೇಕಿತ್ತಾ ಅಂತ. ಆಮೇಲೆ ಈಗಲೂ ಕೂಡ ಆರೋಪವನ್ನು ಮಾಡ್ತಾ ಇರುವಂಥದ್ದು ಅಂದ್ರೆ ಈಗ ಪ್ರಸ್ತುತವಾಗಿ ಏನು ಎಸ್ ಐ ಟಿಯ ಪ್ರಾಥಮಿಕ ತನಿಖೆಯಿಂದ ಒಂದಷ್ಟು ವರದಿ ಬಂದಿದೆ, ಆ ನಿಟ್ಟಲ್ಲಿ ಈಗ ಜಾಸ್ತಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಆದ್ರೆ ಇದೆಲ್ಲವೂ ಕೂಡ ಒಂದ್ ಕಡೆ ಆರೋಪ ಪ್ರತ್ಯಾರೋಪ. ಆದ್ರೆ ಹದಿನೇಳು ವರ್ಷದ ವಿದ್ಯಾರ್ಥಿನಿ ಸೌಜನ್ಯ ಅವರನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರಲ್ಲ, ಆ ಪ್ರಕರಣ ಇನ್ನೂ ಕೂಡ ನಿಗೂಢವಾಗೇ ಇದೆ. ಹದಿಮೂರು ವರ್ಷಗಳ ಬಳಿಕವೂ ಕೂಡ ಸೌಜನ್ಯ ಕೇಸ್ನಲ್ಲಿ ಅಪರಾಧಿಗಳು ಯಾರು ಅಂತ ಕಂಡುಹಿಡಿಯೋಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಆ ಅಮಾಯಕ ಹೆಣ್ಣುಮಗಳ ಸಾವಿಗೆ ನ್ಯಾಯ ಇನ್ನೂ ಕೂಡ ಸಿಕ್ಕಿಲ್ಲ. ಸೌಜನ್ಯ ಹೆಸರಲ್ಲಿ ಹೋರಾಟ ಮಾಡಿಕೊಂಡು ಬಂದಂತಹ ಪ್ರಮುಖರು ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಮಾಡೋಕೆ ಹೊರಟಿದ್ರು ಅನ್ನುವಂತಹ ವಿಚಾರ ಇದೀಗ ಎಸ್ ಐ ಟಿಯ ಪ್ರಾಥಮಿಕ ವರದಿಯಿಂದ ದೃಢಪಟ್ಟಿದೆ. ಹಾಗಿದ್ರೆ ಅವರ ಉದ್ದೇಶ ಕೇವಲ ಧರ್ಮಸ್ಥಳವನ್ನ ಅಪಪ್ರಚಾರ ಮಾಡುವುದಾಗಿತ್ತಾ? ಇಷ್ಟು ದಿನ ಸೌಜನ್ಯ ಹೆಸರಲ್ಲಿ ಜನರ ಭಾವನೆಗಳ ಜೊತೆ ಆಟ ಆಡ್ಬಿಟ್ರ?
ಸೌಜನ್ಯ ಪರ ನಿಜವಾದಂಥ ಹೋರಾಟಗಾರರು ಯಾರು? ಮುಂದಿನ ದಿನಗಳಲ್ಲಾದರೂ ಆ ಮುಗ್ಧ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಪ್ರತಿದಿನವೂ ಕಾಡುವಂಥದ್ದು. ಬಂದ್ರು ಒಂದಷ್ಟು ಜನ ಹೋರಾಟವನ್ನು ಮಾಡಿದ್ರು, ಯಾರು ನಿಜವಾದಂಥ ಹೋರಾಟಗಾರರು, ಯಾರು ಅವರ ಒಂದು ಸ್ವಲಾಭಕ್ಕಾಗಿ ಬಂದಂಥವ್ರು, ಅವರ ಹಿತಾಸಕ್ತಿಗಾಗಿ ಬಂದಂಥವ್ರು ಗೊತ್ತಿಲ್ಲ. ಸದ್ಯಕ್ಕಂತೂ ಒಂದಷ್ಟು ಸೌಜನ್ಯ ಪರವಾಗಿ ಹೋರಾಟ ಮಾಡುವಂಥ ನೈಜ ಹೋರಾಟಗಾರರಿಗೆ ಖಂಡಿತವಾಗ್ಲೂ ಸ್ವಲ್ಪ ಹಿನ್ನಡೆ ಆಗಿದೆ. ಆದರೆ ಈ ಹೋರಾಟ ಹದಿಮೂರು ವರ್ಷಗಳ ಬಳಿಕವೂ ಕೂಡ ಫಲಿಸ್ಲಿಲ್ಲ. ಬಟ್ ಅವರ ಹೋರಾಟದ ಕಿಚ್ಚಿದೆಯಲ್ಲ, ಅದನ್ನ ಆರಿಸೋಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅವರ ಹಿಂದೆ ಇರುವಂಥದ್ದು ಸೌಜನ್ಯ ಅನ್ನುವಂಥ ಶಕ್ತಿ. ಇದಿಷ್ಟು ಈ ಕ್ಷಣದ ಅಪ್ಡೇಟ್. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್. ಸುದ್ದಿ ನಿಮ್ಮದು, ವೇಗ ನಮ್ಮದು.